ಬದನೆಕಾಯಿಗೆ ಮುಹೂರ್ತ ಇನ್ನು ಫಿಕ್ಸ್ ಮಾಡಿಲ್ಲ. ಹಳ್ಳಿ ಹೆಣ್ಮಕ್ಳು ಅಂದ್ರೆ ಕಾಯಿನೂ ಸುರಿತೀವಿ, ಮರ ಹತ್ಬಿಟ್ಟು ಮರನೂ ಕತ್ತರಿಸ್ತೀವಿ.
ಸುನೀತಾಳ ಇನ್ನೇನು ಸತ್ಯ ಅದೇ.
ಅವನೇ ಶಾಕ್ ಆಗ್ಬಿಟ್ಟು ಶೇಕ್ ಆಗ್ಬಿಟ್ಟ, ಇದು ನಾನಾ ಅಂತ. ನಿಮ್ ತವ್ರ ಮನೆ ಕಡೆಯಿಂದ ಏನೇನ್ ಕಳಿಸ್ಕೊಟ್ಟಿದ್ದಾರೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಆ ಕಡೆ ಹುಟ್ಟಿರೋ ಹೆಣ್ಮಕ್ಳು ಸಖತ್ ಅದೃಷ್ಟ ಮಾಡಿದ್ರಿ ನೀವು. ಬೇಜಾರಾಗಿ ಏನ್ ಸಿಕ್ತು? ಬೇಜಾರ್ ಸಿಕ್ತು ಅಷ್ಟೇ. ಇಷ್ಟಕ್ಕೆ ತಾನು ನಾವು ತವ್ರ ಮನೆಗೆ ಹೋಗೋದು ಅರ್ಶಿನ ಕುಂಕುಮಕ್ಕೆ.
ಇನ್ನೊಂದು nuggesoppu ಕಸರೆ ಬರೋದ್ ಕಾರಣನೇ ಜಾಸ್ತಿ ಬೇಯಿಸ್ಕೋಬಾರ್ದು. ರಾಗಿ mudde ನನಗೆ ಬಾಲ್ ಥರ ಬರಬೇಕು ಅಂತ ಅಂದರೆ
ನಾನು ಕರೆದ್ರೆ ಫ್ರೆಂಡ್ಸ್ ಒಂದ್ ನಿಮಿಷ ಮಾಡ್ತಾರ ಕೆಲ್ಸನ ಬಿಟ್ಟು ಓಡ್ ಬಂದ್ಬಿಡ್ಬೇಕು. ಅರ್ಧ mudde ತಿನ್ಬಿಟ್ಟು ಸ್ವಲ್ಪ ಸಪ್ಪೆ ಉಪ್ಪು ಕೊಡು ಅಂತೈತೆ. nagarapanchami ಯಾಕೆ ಮಾಡಲ್ಲ ನೀವು? ನಾವು ಹಾಲು ಹೊಟ್ಟದಾಗ ಉತ್ತದಲ್ಲಿ ಹಾವು ಕುಡಿಬಾರ್ದ ಘಟ ಘಟ.
ಇದೇನಿದು ಹೊಸ್ದಾಗಿ ನಾವೆಲ್ಲ ಮಾಡೋದು ಗೌರಿ ಹಬ್ಬದಲ್ಲಲ್ವಾ ಅಂತ. ಈ ಥರ rangoliಗಳಾದ್ರೆ ನಾವು ಎಷ್ಟು ಡಿಸೈನ್ ಬೇಕಾದರೂ ಎಷ್ಟು ದೊಡ್ಡದಾಗಿ ಬೇಕಾದರೂ ಹಾಕ್ಕೊಂಡು ಹೋಗ್ಬೋದು.
ಫ್ರೆಂಡ್ಸ್, ಈ ಸೀರೆ ಚೆನ್ನಾಯ್ತಾ? ಹೋದ ವರ್ಷ ತಾನೇ ಓಪನಿಂಗ್ ಆಯ್ತು.
ದಾರ ಸುತ್ತೋದು ಏನಕ್ಕಂತ ಗೊತ್ತಿಲ್ಲ ನನಗೆ, ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಹೊತ್ತು ಮುಳುಗಿದ್ಮೇಲೆ ದರಿದ್ರ ಲಕ್ಷ್ಮಿ ಕೂತಿರ್ತಾರೆ, ಅವ್ರ ಜಾಗ ಅದೇನೇನೆ ಅಂತ ಹೇಳ್ತಾರೆ.
ನಾಗಮ್ಮ ಇಟ್ಟಿತ್ತಂತೆ, ನಾನೇ ತಿಂತೀನಿ ನನಗೋಸ್ಕರನೇ ಅನ್ಬಿಟ್ಟು. ಅದಕ್ಕೆ hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಆಗಿದ್ದೀನಿ, ನಾವಿಬ್ರು ಸೂಪರ್ ಆಗಿದ್ದೀವಿ. ಇವತ್ತು nagarapanchami, nagarapanchami ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನನ್ಗೆ ಗೊತ್ತಿರ್ಲಿಲ್ಲ ಈ ಹಬ್ಬ ಅಂದ್ರೆ ಮಾಮೂಲಿ puje ಮಾಡ್ಕೊಳ್ಳೋದು ಅಷ್ಟೇ ಅಂತ ಗೊತ್ ಅನ್ಕೊಂಡಿದ್ದೆ. ಆಮೇಲೆ ಗೊತ್ತಾಯ್ತು ಫ್ರೆಂಡ್ಸ್, ರಾತ್ರಿಯಿಂದ ತುಂಬಾ ಜನ ವಿಡಿಯೋ ಸೆಂಡ್ ಮಾಡ್ದಾಗ ಗೊತ್ತಾಯ್ತು, ಓ ಹಬ್ಬ ಅಂದ್ರೆ ಹಿಂಗಿರುತ್ತೆ ಹಿಂಗಿರುತ್ತೆ ಅಂತಲ್ಲ. ಹಂಗಾಗಿ ನಾನು ನಿನ್ನೆನೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ, ಪೂಜೆಗಷ್ಟೇ ಮಾಡ್ಕೊಂಡಿದ್ದೆ ಅಷ್ಟೇ, ಇನ್ನೇನು ಮಾಡ್ಕೊಂಡಿರ್ಲಿಲ್ಲ. ಹೇಳ್ಬೇಕು ಅಂದ್ರೆ ಬೆಳಗ್ಗೆ ಬೆಳಗ್ಗೆನೆ ಹೋಗಿ ನಾಗರಕಲ್ಗೋ ಉತ್ತಕ್ಕೋ puje ಮಾಡ್ಕೊ ಬಂದ್ರೆ ಒಳ್ಳೇದು. ಆದ್ರೆ ನಾವಿರೋ ಪರಿಸ್ಥಿತಿಲಿ ಆಗಲ್ಲ ಫ್ರೆಂಡ್ಸ್, ಕೆಲಸ ಮಾಡ್ಬೇಕು. ಬೆಳಗ್ಗೆಯಿಂದಾನೇ ಕೆಲಸ ಸ್ಟಾರ್ಟ್ ಮಾಡ್ಬೇಕಾಗಿರೋದ್ರಿಂದ ಅರ್ಜೆಂಟ್ ಅರ್ಜೆಂಟಾಗಿ puje ಮಾಡ್ಕೊಬಂದು ಕೆಲ್ಸಕ್ಕೆ ಹೋಗೋದು ಅದೆಲ್ಲ ಸೆಟ್ ಆಗಲ್ಲ. ನಿರಾಳವಾಗಿ puje ಮಾಡ್ಕೊಬರೋಣ ಅನ್ಬಿಟ್ಟು ಸಂಜೆ ಮೇಲೆ ಮಾಡ್ಕೊಬರೋಣ ಅಂತ ಅಂತ ಅನ್ಕೊಂಡು ಸುಮ್ಮನಾಗಿದ್ದೀನಿ. ಆಮೇಲೆ ಕೆಲವೊಂದು ವಿಡಿಯೋಸ್ ಎಲ್ಲ ನೋಡಿ ಅರ್ಥ ಮಾಡ್ಕೊಂಡೆ. ಅಂದ್ರೆ ತುಂಬಾ ಕಡೆ ಆ nagarapanchami ಅಂದ್ರೆ ತವ್ರ ಮನೆಯಿಂದ ಸೀರೆ ಮತ್ತೆ ಅಡ್ಗೆಗಳು, ಲಡ್ಡುಗಳು, ತಿಂಡಿಗಳೆಲ್ಲ ಕಟ್ ಕಳ್ಸೋದು nagarapanchami ಹಬ್ಬ ಅಂತೆ. ಆದ್ರೆ ನನ್ಗೆ ಯಾವ ಹಬ್ಬಕ್ಕೂ ಯಾರು ಕಳ್ಸ್ಕೊಟ್ಟಿಲ್ಲ ಆತರ ಏನೂನು. ಪರವಾಗಿಲ್ಲ, ಅದಕ್ಕೆ ನಾನು ಅದೆಲ್ಲ ಮಾಡೋಣ ಅನ್ಕೊಂಡೆ. ಫುಲ್ ಖುಷಿ ಆಯ್ತು ಆ ತರ ಮಾಡೋದು ಅಂತ. ಮತ್ತೆ ನಾಗರಕಲ್ಲಿಗೆ ಬರೀ ನಾನು ಹಾಲು ಹಾಕಿ puje ಮಾಡ್ಕೊ ಬರೋದು ಅಷ್ಟೇ ಅನ್ಕೊಂಡಿದ್ದೆ. ಈಗ ಮಧ್ಯಾಹ್ನ ಆಗ್ಲಿ ಹನ್ನೊಂದು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೆನ್ನೆ ಇದೆಲ್ಲ ಮಾಡಿ ಸುಸ್ತಾಗ್ಬಿಟ್ಟು ಮಲಗ್ಬಿಟ್ಟಿದ್ದೆ, ಹಂಗಾಗಿ ಬೆಳಗ್ಗೆ ಎದ್ದೊಳಕ್ಕಾಗ್ಲಿಲ್ಲ. ಈಗ ಅಡುಗೆ ಮಾಡಿಟ್ಬಿಡ್ತೀನಿ ಮೊದಲು, ರಾತ್ರಿಗೂ ಆಗಷ್ಟು ಮಧ್ಯಾಹ್ನನೇ ಮಾಡಿಟ್ಬಿಟ್ರೆ ಆಮೇಲೆ ನಾನು ಒಂದ್ ಗಂಟೆಯಿಂದ ಮನೆ ಕ್ಲೀನಿಂಗು, ಅಡುಗೆ ಮಾಡ್ಕೊಳ್ಳೋದು, ದೇವಸ್ಥಾನಕ್ಕೆ ಹೋಗೋದು ಇಷ್ಟೇ ಇರೋದು ಫ್ರೆಂಡ್ಸ್. ಸಿಂಪಲ್. ನಾನು ರೆಡಿ ಆಗ್ಬಿಟ್ಟು ಹೋಗೋದು ಶಿವ ಬಂದ್ಮೇಲೆ. ಶಿವ ಹೆಂಗಿದ್ರು ಬರೋಷ್ಟರಲ್ಲಿ ನಾಲ್ಕು ಗಂಟೆ, ನಾಲ್ಕೂವರೆ, ಐದು ಗಂಟೆ ಆಗೇ ಆಗ್ತೈತೆ ಸಂಜೆ ಮೇಲೆ. ಅಷ್ಟೊತ್ತು ತನಕ ನನ್ನ ಮನೆ ಕೆಲಸ ಅಡುಗೆ ಎಲ್ಲ ಮಾಡ್ಕೊಬಿಡ್ತೀನಿ. ಓಕೆ, ಈಗ ಅಡುಗೆಗೆ ಏನೆಲ್ಲ ಮಾಡ್ತೀನಿ ನೋಡೋಣ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಫಸ್ಟಿಂದ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರೋರಿಗೆ thank you so much friends. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಆನ್ ಮಾಡ್ಕೊಳ್ಳೋದು ಮರಿಬೇಡಿ. ಓಕೆ ಬನ್ನಿ ಫ್ರೆಂಡ್ಸ್, ಅಡುಗೆ ಏನು ಮಾಡೋದು ನೋಡೋಣ. ಬದನೆಕಾಯಿಗೆ ಮುಹೂರ್ತ ಇನ್ನು ಫಿಕ್ಸ್ ಮಾಡಿಲ್ಲ, ಹಂಗಾಗಿ ಫಿಕ್ಸ್ ಮಾಡುವ. ಏನ್ ಮಾಡೋದು?
ಮೊಳಕೆ ಕಾಳು ಐತೆ ಫ್ರೆಂಡ್ಸ್. ಓಕೆ, ಮೊಳಕೆ ಎಲ್ಲ ಕಾಳು ಮಿಕ್ಸ್ ಮೊಳಕೆ. ಅಂದ್ರೆ ನಾನು ಕಳ್ಳೆ ಸಾರು ನೆನ್ಸಿಟ್ಟಿದ್ನಲ್ಲ, ಅದ್ರಲ್ಲಿ ಒಂದ್ ಸ್ವಲ್ಪ ಎತ್ತಿಟ್ಟಿದ್ದೆ, ಕಾಳು ಜಾಸ್ತಿ ಆಗ್ಬಿಡುತ್ತೆ ಅನ್ಬಿಟ್ಟು, ಅದೆಲ್ಲ ಮೊಳಕೆ ಬಂದೈತೆ. ತರಕಾರಿ ಐತೆ, ಮೊಳಕೆ ಹುಳಿ ಕಾಳು ಸಾರು, ಮೊಳಕೆ bassaru, ಮೊಳಕೆ ಉಪ್ಸಾರ್. ಉಪ್ಸಾರ್ ಮಾಡಂಗಿಲ್ಲ, ಹಬ್ಬದ ದಿನ ಮೆಣಸಕಾಯಿ ಉರಿಬಾರ್ದು, ಘಾಟ್ ಹಾಕ್ಬಾರ್ದು. ಮೊಳಕೆ ಕಾಳು ಸ್ವಲ್ಪ ಐತೆ, nuggesoppu ಎಲ್ಲ ಹಾಕಿ bassaru ಸೂಪರ್, bassaru super. Okay friends, ನುಗ್ಗೆಕಾಯಿ ನೈಟ್ ಟೈಮ್ ಮನೇಲಿ ಇಟ್ಕೋಬಾರ್ದು ಅಂತಾರೆ, ಆದ್ರೆ ನಮ್ಗೆ ವಿಧಿ ಇಲ್ಲ ಫ್ರೆಂಡ್ಸ್. nuggesoppu ಸಿಗದೆ ಇರೋ ಕಾರಣ ಈ ತರ ಸ್ಟಾಕ್ ಇಟ್ಕೊಳ್ಳುವಂತ ಪರಿಸ್ಥಿತಿ ಬಂದೈತೆ, ಏನು ಅನ್ಕೋಬೇಡಿ. ಓಕೆ ಫ್ರೆಂಡ್ಸ್, ಮೊಳಕೆ ಕಾಳು nuggesoppu ಹಾಕಿ bassaru ಮಾಡೋಣ. ಉಪ್ಸಾರ್ ಮಾಡಿದ್ರೆ ಸೂಪರ್ ಆಗಿರ್ತದೆ. ಉಪ್ಸಾರುಗೆ ನಾಳೆ ನಾಳಿದ್ರಲ್ಲಿ ಮುಹೂರ್ತ ಫಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಮೇನ್ ಇವಾಗ ಬಸ್ಸಾರ್ಗೆ ನಮಗೆ ತೆಂಗಿನಕಾಯಿ ಬೇಕು. ಆದ್ರೆ ನನ್ನ ಗಂಡನ ಕರೆದ್ರೆ ಇವಾಗ ಎಷ್ಟು ಬೈತೈತೋ, ಇರೋ ಬರೋ ಕನಕಪುರದಲ್ಲಿರೋ ಸಂಸ್ಕೃತ ಎಲ್ಲ ಎತ್ಕೊಬಿಡ್ತೈತೆ ಬೈಯಕ್ಕೆ. ಅದಕ್ಕೆ ನನ್ನ ಗಂಡನ ಕರೆಯೋ ರಿಸ್ಕೆ ನಾನು ತಗೊಳಲ್ಲ. ಯಾಕೆ ನಮ್ಗೇನು ಕೈ ಇಲ್ಲ, ಹಳ್ಳಿ ಹೆಣ್ಮಕ್ಳು ಅಂದರೆ ಕಾಯಿನೂ ಸುಲಿತೀವಿ, ಮರ ಹತ್ಬಿಟ್ಟು ಮರನೂ ಕತ್ತರಿಸ್ತೀವಿ. ಅದಕ್ಕೆ ಕಾಯಿ ಸುಲಿಯೋದೊಂದು ಲೆಕ್ಕನಾ, ಮಚ್ಚು ಸಿಗ್ತಾ ಇಲ್ಲ. ಕಾಯಿ ಸುಲಿಯೋ ಪ್ರಯತ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ವರ್ಷಗಳೇ ಆಯ್ತು ಸುಲಿದು, ನೋಡೋಣ ಹೆಂಗ್ ಬರುತ್ತೋ.
ಹೋಗೋ, ನಾನೇ ಇರ್ಬೇಕಲ್ಲ, ಕಲ್ತ್ಕೋಬೇಕಲ್ಲ. ಐನೂರು ರೂಪಾಯಿ ಎತ್ಕೊಂಡು ಅಡ್ಡಾಡ್ತೀನಿ, ಕಾಯ್ತಿದ್ದೆ ಕಾಯ್ಸ್ಬೇಕಲ್ಲ.
ಸುಲಿತೀನಿ ಬಿಡು.
ಅಕ್ಕ ಅದು ಮುಚ್ಚಿ ಕೊಡು ಕೊಡ್ಲು. ಹಾಂ, ನೀನು ಕೈಗೆ ಹಾಕೋಕಳಲ್ಲಪ್ಪ, ಅದು ಬೇರೆ.
ನಾನು ಯಾರ ಮಗಳು ಅನ್ಕೊಂಡಿದ್ಯಾ?
ಸಸ ಸುನೀತಾಳ ಇನ್ನೇನು ಸತ್ಯ ಅದೇ ನಿಧಾನಕ ಕೈ
ಹಳ್ಳಿ ಹೆಣ್ಮಗಳಪ್ಪ.
ಅಕ್ಕ ಇನ್ಮ್ಯಾ ಸುಲಿಯಲೆ
<laughs> ಯಾಕಪ್ಪೆ
ಇನ್ಮ್ಯಾ ಸುಲಿತೀಯಲ್ಲ, ಇನ್ಮ್ಯಾ ನಾನು ಸುಲಿಯಲೆ ಕಣಕ್ಕ ಸಾರು ಪಾರ್ಗೆ.
ನಾವೇನೋ ಅಪರೂಪಕ್ಕೆ ಸುಲಿತೀವಿ, ಡೈಲಿ ಸುಲಿಯಕ್ಕಾಗಲ್ಲ.
ನೋಡ್ದ ಸುಲಿತಾಳೆ ಬೆಣಸು ಚಿವಡನ ಸುಲಿನಾರ.
ಇದೆಲ್ಲ ಟ್ಯಾಲೆಂಟ್ ಇದೆ, ಆದ್ರೆ ಮೈಂಡಲ್ಲಿ ಇದೆ.
ಏ ಪಟಿಕಾಯಿ ಸುಲಿದಾಳೆ ಬಿಲ್ಡದಪ್ಪ. ಕೊಬ್ಬರಿ ಹೊಡ್ಕೊ ಅಳ್ಳಾಡವು ಹೊಡಿಕ್ ಬಂದತ್ತೆ ಕೊಬ್ಬರಿ. ಕೊಬ್ಬರಿ ಅಂತ ಹೋಗಲಿ.
ಹೆಂಗೆ ಫ್ರೆಂಡ್ಸ್, ಹಳ್ಳಿ ಹೆಣ್ಮಕ್ಳು ಅಂದ್ರೆ ಹಿಂಗೆ ಸ್ಟ್ರಾಂಗ್ ಆಗಿರ್ಬೇಕು. ಹೆಂಗೆ ಟಮ್ಮ ನಾನು
ಇನ್ನೇನು ಕರ್ದೆ
ಅವನೇ ಶಾಕ್ ಆಗ್ಬಿಟ್ಟು ಶೇಕ್ ಆಗ್ಬಿಟ್ಟ, ಇದು ನಾನಾ ಅಂತ. ಹೆಂಗಪ್ಪ ಕೊಬ್ಬರಿ ಒಂದೆರಡು ಹೊಡ್ಕೊಟ್ಬಿಟ್ಟು ಹೋಗಪ್ಪ, ಹೋಗ್ಲಿ.
ಇವಾಗ ಏನು ಕೊಬ್ಬರಿ ಹಾಕಿ ಸಾರು ಮಾಡಗೆ?
ಮಧ್ಯಾಹ್ನ ಬಂದು ಹೊಡ್ಕೊಡ್ತೀಯಾ?
ಹ್ಞೂ ಸ್ವಲ್ಪ ಗಿಡ ಹಾಕ್ತೀನಿ.
ಓಕೆ ಬನ್ನಿ ಫ್ರೆಂಡ್ಸ್, ನಾವು ಅಡುಗೆ ಮಾಡುವ. ಫ್ರೆಂಡ್ಸ್, ಮೊದಲು ಮೊಳಕೆ ಕಾಳನ್ನು ಟೊಮೊಟೊ ಬೇಯಿಸಕ್ಕೆ ಹಾಕ್ಬಿಡ್ತೀನಿ. ಅಷ್ಟ್ರಲ್ಲಿ nuggesoppu ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ರೆ ಬೇಗ ಬೇಗ ಆಗ್ಬಿಡುತ್ತೆ. ನುಗ್ಗೆ ಸೊಪ್ಪನ್ನ ಜೊತೆಲಿ ಹಾಕಿ ಜಾಸ್ತಿ ಹೊತ್ತು ಬೇಯಿಸಂಗಿಲ್ಲ, ನುಗ್ಗೆ ಸೊಪ್ಪು ಜಾಸ್ತಿ ಬೇಯಿಸಿದ್ರೆ ಕಸರೆ ಬರುತ್ತೆ. ಮತ್ತೆ ಬೇಳೆ ನುಗ್ಗೆ ಸೊಪ್ಪು ಹಾಕಿ ಸುಮಾರು ಸಲ ನಾನು bassaru ಮಾಡಿದ್ದೀನಿ, ಸೂಪರ್ ಆಗಿ ಬರುತ್ತೆ. ಕಾಳು ಹಾಕಿ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್, ನೋಡೋಣ ಹೆಂಗ್ ಬರುತ್ತೆ.
ಕುಕ್ಕರ್ಗೆ ಕಾಳು ಟೊಮೊಟೊ ಎಲ್ಲ ಹಾಕ್ಕೊಂಡು ಇದೊಂದು ಸ್ವಲ್ಪ ನೀರು ಹಾಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಕುಕ್ಕರ್ ಸ್ವಲ್ಪ ಪ್ರಾಬ್ಲಮ್ ಐತೆ, ಎಲ್ಲ ಆಚೆ ನೀರು ಬಂದ್ಬಿಡ್ತೈತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಟೊಮೊಟೊ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಮನೇಲಿ ಜಾಸ್ತಿ ಇತ್ತು ಹಂಗೆ. ಒಂದು ವಿಸಿಲ್ ಹಾಕ್ಕೊಂಡ್ರೆ ಸಾಕು ಇದನ್ನು.
ನುಗ್ಗೆ ಸೊಪ್ಪಂತೂ ಅದ್ರಲ್ಲಿ ಒಂದು ಎಲೆನೂ ವೇಸ್ಟ್ ಮಾಡಬಾರ್ದು, ಅಷ್ಟು ಖಾಲಿ ಮಾಡಬೇಕು ಅಂತ ನನ್ನ ಟಾರ್ಗೆಟ್ ಫ್ರೆಂಡ್ಸ್. ಅಷ್ಟು ಇಷ್ಟ, ಆದರೆ ಜಾಸ್ತಿ ದಿನ ಇರಲ್ಲ. ಇವತ್ತೊಂದಿನ ರೆಸಿಪಿ ಮಾಡಿ ನಾಳೆ ಒಂದಿನ ಮಾಡಿ ಖಾಲಿ ಮಾಡಬೇಕು. ಅದರಲ್ಲಿ ಉಪ್ಸಾರೆ ಮಾಡಬೇಕು ಅಂತ ನನ್ನ ಪ್ಲಾನ್ ಫ್ರೆಂಡ್ಸ್. ನೋಡೋಣ ಯಾವಾಗ ಮಾಡ್ತೀನೋ. ಇವತ್ತೇ ಮಾಡೇ ಬಿಡ್ತಿದ್ದೆ, ಆದರೆ puje ದಿನ ಮೆಣಸಿನ್ಕಾಯಿ ಘಾಟ್ ಹಾಕ್ಬಾರ್ದು, ಕೆಲವೊಮ್ಮೆ ಮರ್ತುಬಿಟ್ಟು ಮಾಡ್ಬಿಟ್ಟಿದ್ದೀನಿ ನಾನು. ಫ್ರೆಂಡ್ಸ್, ಇವತ್ತು panchami ಹಬ್ಬ ಅಲ್ವಾ, ನಿಮ್ಮ ತವ್ರ ಮನೆ ಕಡೆಯಿಂದ ಏನೇನು ಕಳಿಸ್ಕೊಟ್ಟಿದ್ದಾರೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ಖುಷಿ ಆಗ್ತೈತೆ ನನಗೆ. ಕೆಲವೊಂದು ವಿಡಿಯೋಗಳು ನೋಡಿದೆ, ಏನೇನೋ ತಿಂಡಿಗಳು ಕಳಿಸ್ಕೊಟ್ಟಿದ್ರು. ಎಳ್ಳುಂಡೆ ಎಲ್ಲ ಮಾಡ್ತಾರೆ, ಆದರೆ ನನ್ಗೆ ಗೊತ್ತಿರೋ ಉಂಡೆಗಳು ನಾನು ಮಾಡ್ತೀನಿ ಫ್ರೆಂಡ್ಸ್. ಕಾಯಿ ಜಾಸ್ತಿ ಬಳಸಲ್ಲ ಫ್ರೆಂಡ್ಸ್ ನಾನು, ಟೊಮೊಟೊ ಹಾಕಿದ್ದೀನಲ್ಲ, ಟೊಮೊಟೊ ವೇಸ್ಟ್ ಆಗ್ಬಿಡುತ್ತೆ. ಸಣ್ಣ ಟೊಮೊಟೊ ಬೇಗ ಕೊಯ್ತೈತೆ, ಅದಕ್ಕೆ ಜಾಸ್ತಿ ಟೊಮೊಟೊ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಂಡ್ರೆ bassaru ಟೇಸ್ಟ್ ಸೂಪರ್ ಬರುತ್ತೆ. ತೆಂಗಿನಕಾಯಿ ಒಂದು ಸ್ವಲ್ಪ ಲೈಟಾಗಿ ಹಾಕ್ತೀನಿ. ತೆಂಗಿನಕಾಯಿ ತುರಿ ಮಾತ್ರ ನುಗ್ಗೆ ಸೊಪ್ಪು ಪಲ್ಯಕ್ಕೆ ಇರಲೇಬೇಕು, ಸೂಪರ್ ಟೇಸ್ಟು. ಮಾತಾಯಿ ಬೇಗ ಬೇಗ ಮಾಡ್ಬೇಕು ಫ್ರೆಂಡ್ಸ್. ನಾನೀಗ ಸಗಣಿ ತಂದು ಇನ್ನೂ ಬಾಗಿಲು ಸರಿಸಿ ಎಷ್ಟು ಕೆಲಸ ಇದೆಯೋ. ನೆಕ್ಸ್ಟ್ ವಾರ ವರಲಕ್ಷ್ಮಿ ಹಬ್ಬಗಳು ಹಬ್ಬಗಳು.
ಹಬ್ಬಗಳಂದ್ರೇನೆ ಖುಷಿ. nuggesoppu ಬಿಡಿಸೋಷ್ಟರಲ್ಲಿ ಖುಷಿ ಗಿಷಿ ಎಲ್ಲ ಮಾಯ. nuggesoppu ಒಂದು ದಿನ ಇಟ್ಬಿಟ್ಟು ಹಿಂಗೆ ಹಿಂಗೆ ಉದುರ್ಸ್ಬಿಟ್ರೆ ಉದ್ರೋಗ್ತಾವು ಫ್ರೆಂಡ್ಸ್. ಹಂಗೆ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಉದ್ರೋಗೈತಾ ಉದ್ರೋಗಿಲ್ವಾ ಗೊತ್ತಾಗ್ತಾ ಇಲ್ಲ. ಮತ್ತೆ ನುಗ್ಗೆ ಸೊಪ್ಪು ಬಿಡಿಸ್ತೀವಲ್ಲ ಫ್ರೆಂಡ್ಸ್, ಈ ಕಡ್ಡಿನ ಕೆಳಗಡೆ ಹಾಕ್ಬಾರ್ದಂತೆ. ಏನಕ್ಕಂತ ಗೊತ್ತಿಲ್ಲ, ಕೆಳಗಡೆ ಹಾಕ್ಬಾರ್ದು ಅಷ್ಟೇ ದೊಡ್ಡವ್ರು ಹೇಳಿರೋದು. ಆಲ್ರೆಡಿ ಎಲ್ಲ ಕವರಲ್ಲಿ ಉದ್ರೋಗೈತೆ. ಕೆಲವೊಂದ್ ಕಡೆ nagarapanchami ಹಬ್ಬ ನೋಡ್ತಾ ಇದ್ರೆ ಖುಷಿ ಆಗ್ತೈತೆ ಫ್ರೆಂಡ್ಸ್. ಛೇ, ನಾನು ಆ ಕಡೆ ಆದ್ರೂ ಹುಟ್ಟಬಾರ್ದಾಗಿತ್ತಾ ಅಂತ ಅನಿಸ್ತೈತೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದ್ರೆ ಆ ಕಡೆ ಆ ಹಬ್ಬ ಗ್ರ್ಯಾಂಡು, ನಮ್ ಕಡೆ ಊರಬ್ಬ, ಯುಗಾದಿ, ದೀಪಾವಳಿ ಅಂತವು ಗ್ರ್ಯಾಂಡು. ಹಂಗೆ ಒಂದೊಂದು ಕಡೆ ಒಂದೊಂದು ಹಬ್ಬ ಗ್ರ್ಯಾಂಡು. ಆದ್ರೆ nagarapanchami ಸ್ಪೆಷಲ್ ಸಖತ್ತಾಗಿ ಮಾಡ್ತಿದ್ದಾರೆ ಎಲ್ಲ ಕಡೆ. ಎಲ್ಲ ಕಡೆ ಅಲ್ಲ, ಕೆಲವೊಂದು ಕಡೆ. ಆ ಕಡೆ ಹುಟ್ಟಿರೋ ಹೆಣ್ಮಕ್ಳು ಸಖತ್ ಅದೃಷ್ಟ ಮಾಡಿದ್ರಿ ನೀವು. ಮೂಟೆಗಟ್ಲೆ ತಿಂಡಿಗಳು, ಸೀರೆ ಏನೇನೋ ಕಳ್ಸ್ಕೊಟ್ಟವ್ರೆ. ನನಗ್ ಮಾಡ್ಕೊಡೋರಿಲ್ಲ ಅಂದ್ರೆ ಏನು, ನಾನ್ ಮಾಡ್ತೀನಿ ದೇವ್ರಿಗೆ ಅಷ್ಟೇ. ಯಾಕೆ ನಮ್ಗೆ ಮಾಡೋರಿಲ್ಲ ಮಾಡ್ಕೊಡೋರಿಲ್ಲ ಅಂತ ಬೇಜಾರಾಗ್ಬೇಕು? ಬೇಜಾರಾಗ್ಬಾರ್ದು ಫ್ರೆಂಡ್ಸ್. ನಾನು ಬೇಜಾರಾಗಲ್ಲ ಯಾವತ್ತೋ. ಮೊದ್ಲೆಲ್ಲ ಆಗ್ತಾ ಇದೆ ಬುದ್ಧಿ ಇಲ್ದೇ ಇದ್ದಾಗ. ಆಮೇಲೆ ಆಮೇಲೆ ಬೇಜಾರಾಗಿ ಏನ್ ಸಿಕ್ತು? ಬೇಜಾರು ಸಿಕ್ತು ಅಷ್ಟೇ. ಇಲ್ದೇ ಇರೋದ್ನ ನಾವು ಅಯ್ಯೋ ನಮ್ಗೆ ಅವರಿಲ್ಲ ಇವ್ರಿಲ್ಲ ಅಂತ ಹತ್ಕೊಂಡು ಕುತ್ಕೊಂಡ್ರೆ ಏನು ವಾಪಸ್ ಬರ್ತಾರಾ, ನಮ್ಗೆ ಎಲ್ಲ ಮಾಡ್ತಾರಾ? ಇಲ್ವಲ್ಲ, ಯಾಕೆ ಬೇಜಾರಾಗ್ಬೇಕು? ಆ ಥರ ಯೋಚನೆ ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ ನಾನು. ಇವಾಗ ನನಗೆ ಖುಷಿ ಆಗೋಕ್ಕೆ ದೇವ್ರಿಗೆ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಯಾವುದೋ ಒಂದು ರೂಪದಲ್ಲಿ ದೇವರು ನಮಗೆ ಬರ್ತೈತೆ, ಏನಾದರೂ ಒಂದು ಕಳಿಸ್ಕೊಡ್ತೈತೆ ಆ ಥರ. ಇವಾಗ ದೇವಸ್ಥಾನ ಹತ್ರ ಹೋದ್ರೆ ಅಲ್ಲಿ ನಾಗರ್ಕಲ್ ಹತ್ರ ಎಷ್ಟೊಂದು ಜನ ಅರ್ಶಿನ ಕುಂಕುಮ ಕೊಡ್ತಾ ಇರ್ತಾರೆ ಅಲ್ಲಿ ಹೋಗೋರ್ಗೆಲ್ಲ, ಮತ್ತೆ ಪ್ರಸಾದ ಕೊಡ್ತಾ ಇರ್ತಾರೆ. ಸಾಕಲ್ವಾ, ಅದೇ ತವ್ರ ಮನೆ. ನಾನು ಇವಾಗಲ್ಲ ಫ್ರೆಂಡ್ಸ್, ನನ್ನ ಮದುವೆ ಆದಾಗಿಂದನೂ ಅಷ್ಟೇ, ನನಗೇನಾದರೂ ಬೇಜಾರಾದಾಗ ಈ ಥರ ಅರ್ಶಿನ ಕುಂಕುಮ ತಗೋಬೇಕು, ಎಲ್ಲೂ ಹೋಗಕ್ಕಾಗ್ತಿಲ್ವಲ್ಲ, ಯಾರು ಕೊಡಲ್ವಲ್ಲ ಅಂತ ಅನ್ಸ್ದಾಗ ನಾನು ದೇವಸ್ಥಾನಕ್ಕೆ ಹೋಗ್ಬಿಡ್ತೀನಿ. ಅಲ್ಲಿ ಅರ್ಶಿನ ಕುಂಕುಮ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ. ಇಷ್ಟಕ್ಕೆ ತಾನು ನಾವು ತವ್ರ ಮನೆಗೆ ಹೋಗೋದು ಅರ್ಶಿನ ಕುಂಕುಮಕ್ಕೆ. ಮತ್ತೆ ಏನಾದ್ರೂ ನಮಗೋಸ್ಕರ ಸ್ಪೆಷಲ್ ಆಗಿ ಅಡುಗೆ ಮಾಡಿರ್ತಾರೆ ತಿನ್ಕೊಬರಕ್ಕೆ. ಅದೇ ದೇವಸ್ಥಾನದಲ್ಲೇ ಸಿಗ್ಬೇಕಾದ್ರೆ ತವ್ರ ಮನೆ ಇಲ್ಲ ಅಂತ ಯಾಕೆ ಬೇಜಾರಾಗ್ಬೇಕು? Be happy friends. ಇದು ಬಿಡಿಸೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಅದಕ್ಕೆ ಕೆಳಗೆ ಉದ್ರಿರೋದೇ ಎತ್ಕೊಬಿಡ್ತೀನಿ. ಇದು ಬಿಡಿಸ್ಕೊಂಡು ಉದುರ್ಸ್ಕೊಂಡು ಇವಾಗ ಇಕ್ಕೋಬೋದು ಫ್ರೆಂಡ್ಸ್. ನನಗೆ ಒಂದು ಸ್ವಲ್ಪ ಇವತ್ತು ಬ್ಯುಸಿಯಾಗಿದ್ದೀನಿ, ನನಗೆ ತುಂಬ ಕೆಲಸ ಇದೆ. ಮೊದಲು ನಾನು ಎಲ್ಲ ರೆಡಿ ಮಾಡ್ಕೊಂಡು ನಾಗರಿಕರ puje ಮಾಡಬೇಕು, ಅದೇ ಖುಷಿ ನನಗೆ. ಅಲ್ಲಿ ಯಾವಾಗ ಹೋಗ್ತೀನೋ ಅನ್ಸ್ತೈತೆ. ಸಂಜೆ ಟೈಮ್ ಈ ಕಡೆ ಜಾಸ್ತಿ puje ಮಾಡ್ತಾರೆ ಫ್ರೆಂಡ್ಸ್. ಯಾಕಂದ್ರೆ ಪಾಪ ಹೆಣ್ಮಕ್ಳು ಬೆಳಗ್ಗೆಲ್ಲಿ ಕೆಲ್ಸಕ್ಕೆ ಹೋಗಿರ್ತಾರೆ, ಇಲ್ಲ ಏನೋ ಒಂದು ಬ್ಯುಸಿಯಾಗಿರ್ತಾರೆ, ಅದಕ್ಕೆ ಸಂಜೆ ಟೈಮ್ ಮಾಡ್ಕೋತಾರೆ. ಬೆಳಗ್ಗೆ ಬೆಳಗ್ಗೆ ಮಾಡಿದ್ರೇನೆ ಒಂಥರ ಚೆನ್ನಾಗಿರ್ತೈತೆ. ಏನು ಮಾಡೋ ಫ್ರೆಂಡ್ಸ್ ನಮ್ಮ ಪರಿಸ್ಥಿತಿಗಳು.
ಒಂದೇ ದಿನ ಖಾಲಿ ಮಾಡೋದು ಬೇಡ. ಇದು ಉಪ್ಸಾರಿಗೆ ಮುಹೂರ್ತ ಇಟ್ಟಿದ್ದೀನಿ. ಇನ್ನೊಂದು ದಿನ ಇಟ್ಟರೆ ಎಲ್ಲ ಪೂರ್ತಿ ಉದುರೋಗ್ತೈತೆ ಅಷ್ಟೇ, ನಾವು ಬಿಡಿಸ್ಕೊಳಂಗೆ ಇಲ್ಲ. ಓಕೆ ಫ್ರೆಂಡ್ಸ್, ನಾನು ಆ ಥರ ಪಟ್ರೆ ಹಿಂಗೆ ಫ್ರೆಂಡ್ಸ್, ಡಮರ್ ಡಮರ್ ಎಲ್ಲ ಪಾತ್ರೆಗಳು ಅವು ಬಿಡಿಸ್ತಾ ಇರ್ತೀನಿ. ಅದಕ್ಕೆ ನಿಧಾನಕ್ಕೆ ಮಾಡಬೇಕು. Be cool, be cool. ಆ ಥರ ಬಿದ್ದರೆ ಬೇಗ ಕೆಲಸ ಆಗಲ್ಲ. ಆಲ್ರೆಡಿ ಒಂದು ವಿಸಿಲ್ ಬಂದೇ ಬಿಡ್ತು. ನಮ್ಮ ಮನೆ ಕುಕ್ಕರ್ ವಿಸಿಲ್ ಬರಲ್ಲ ಫ್ರೆಂಡ್ಸ್, ಅದೊಂದು ಅಂದಾಜ್ ಮೇಲೆ ನಾನು ಹೋಗಿ ಆಫ್ ಮಾಡ್ಬಿಡ್ತೀನಿ. ವಿಸಿಲ್ ಇನ್ನೇನು ಬಂದಿರ್ತೈತೆ ಅಂತ. ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟೈತೆ, ವಿಸಿಲ್ ಕುಕ್ಕರೇ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಹೊಸ ಕುಕ್ಕರ್ ತಗೋತೀನಿ. ಸೊಪ್ಪು ಬಿಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಕಡೆ ನುಗ್ಗೆ ಸೊಪ್ಪನ್ನ ತೊಳಿಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಹಂಗೆ ಎತ್ಕೊಳ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ, ಕೊತ್ತಂಬರಿ, ಕರಿಬೇವು.
ಕುಕ್ಕರ್ ಆಗ್ಲೇ ಒಂದು ವಿಸಿಲ್ ಬೇಯಿಸ್ಕೊಂಡಿದೆ. ಕುಕ್ಕರ್ ಕ್ಯಾಪ್ ಓಪನ್ ಮಾಡಿಕೊಂಡು ಟೊಮೊಟೊನೆಲ್ಲ ಸಪ್ರೇಟಾಗಿ ತಗೋಬೇಕು. ಮೊಳಕೆ ಕಾಳು ಸಹ ಸ್ವಲ್ಪ ಸಪ್ರೇಟಾಗಿ ತಗೋಬೇಕು ಸಾಂಬಾರು ರುಬ್ಕೊಳ್ಳೋಕ್ಕೆ. ಅದಕ್ಕೆ nuggesoppu ಹಾಕೋಬೇಕು. ಇನ್ನೊಂದು nuggesoppu ಕಸರೆ ಬರೋದ್ ಕಾರಣನೇ ಜಾಸ್ತಿ ಬೇಯಿಸ್ಕೋಬಾರ್ದು. ಒಂದು ಮೂರು ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನುಗ್ಗೆ ಸೊಪ್ಪನ್ನ ಅವರೆಬೇಳೆ ಜೊತೆ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಬರುತ್ತೆ. ಮೊಳಕೆ ಕಾಳು ಜೊತೆ ಇದೇ ಫಸ್ಟ್ ಟೈಮ್ ಮಾಡ್ತಿರೋದು, ಟೇಸ್ಟ್ ಹೆಂಗೆ ಬರುತ್ತೋ ಏನೋ ನೋಡಬೇಕು. ಅದೇ ಟೆನ್ಷನಲ್ಲೇ ನಾನು ಅಡುಗೆ ಮಾಡ್ತಾ ಇದ್ದೆ. ಇದನ್ನ ಒಂದು ಐದು ನಿಮಿಷ ಬೇಯಿಸ್ಕೊಂಡು ಸೈಡ್ಗೆ ಬಸ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅದೇ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಇದು ಸೊಪ್ಪು ಒಗ್ಗರಣೆಗೆ. ಒಂದೇ ಕುಕ್ಕರಲ್ಲಿ ಅಷ್ಟು ಅಡುಗೆ ಮಾಡ್ಕೋಬೇಕು. bassaru ಮಾಡ್ಬೇಕಂದ್ರೆ ಅದೇ ತಲೆನೋವು, ಜಾಸ್ತಿ ಪಾತ್ರೆ ಬೀಳುತ್ತೆ ಅಂತ. ಹಂಗಾಗಿ ಒಂದೇ ಪಾತ್ರೆಯಲ್ಲೇ ಮಾಡ್ಕೊಳ್ತೀನಿ ನಾನು. ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿನ ಮಾತ್ರ ಸಪ್ರೇಟಾಗಿ ತಗೊಳ್ತೀನಿ ಸಾಂಬಾರು ರುಬ್ಕೊಳ್ಳೋಕ್ಕೆ. ಹಸಿ ಈರುಳ್ಳಿ ರುಬ್ಕೋಬಾರ್ದು, ಬೇಯಿಸಿದ ಈರುಳ್ಳಿನೂ ರುಬ್ಕೋಬೋದು. ನಾನು ಈ ಥರ ಒಗ್ಗರಣೆ ಮಾಡಿದ ಈರುಳ್ಳಿನ ಸಾಂಬಾರ್ಗೆ ರುಬ್ಕೊಳ್ತೀನಿ, ಸೂಪರ್ ಟೇಸ್ಟ್ ಬರುತ್ತೆ. ಈರುಳ್ಳಿ ಮಾತ್ರ ಎತ್ಕೊಳ್ತಾ ಇದ್ದೀನಿ, ಬೆಳ್ಳುಳ್ಳಿ ಎತ್ಕೊಳ್ತಾ ಇಲ್ಲ. ಈ ಪಲ್ಯದಲ್ಲಿ ಬೆಳ್ಳುಳ್ಳಿ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೀನಿ. ಆಮೇಲೆ ಸೊಪ್ಪು ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು. ಒಣಮೆಣ್ಸಿನ್ಕಾಯಿ ಈರುಳ್ಳಿ ಹುರಿಬೇಕಾದ್ರೆ ಹಾಕೊಂಡಿಲ್ಲ, ಘಾಟ್ ಬರುತ್ತೆ ಅಂತ. ಅದಕ್ಕೆ ಈಗ ಒಂದೆರಡು ಮೂರ್ದು ಹಾಕೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಅಂತ ಇರುತ್ತೆ ಅಂತಾರಲ್ಲ ಫ್ರೆಂಡ್ಸ್, ಅದನ್ನ ಹಾಕೊಂಡ್ರೆ ಸೂಪರ್ ಟೇಸ್ಟ್ ಬರುತ್ತೆ. ಆಮೇಲೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಪಲ್ಯ ಅಂದಮೇಲೆ ತೆಂಗಿನಕಾಯಿ ತುರಿ ಇರಲೇಬೇಕು, ಅದೇ ಎಕ್ಸ್ಟ್ರಾ ಟೇಸ್ಟು ಇದಕ್ಕೆ. ಇದು ಬಸ್ಸಾರ್ಗಿಂತ ಉಪ್ಸಾರ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಮೆಣಸಿನ್ಕಾಯಿ ಉರಿಬಾರ್ದು ಅಂದ್ಬಿಟ್ಟು ಈ ಥರ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮಿಕ್ಸ್ ಕೊಟ್ಬಿಟ್ರೆ ನಮ್ಮ ನುಗ್ಗೆ ಸೊಪ್ಪು ಪಲ್ಯ ರೆಡಿ. ಚಪಾತಿ ಜೊತೆಗೂ ಸೂಪರಾಗಿರುತ್ತೆ. ನೆಕ್ಸ್ಟು ಸಾಂಬಾರ್ಗೆ ಬೇಯಿಸಿರೋ ಟೊಮೊಟೊ ಕಾಳು, ಹುಣಸೆಹಣ್ಣು, ಜೀರಿಗೆ, ಈರುಳ್ಳಿ ಫ್ರೈ ಮಾಡ್ಕೊಂಡಿರೋದು, ಹಸಿ ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ ಮತ್ತು ಕರ್ಬೇವು, ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಎರಡು ಸ್ಪೂನ್ ಸಾಂಬಾರು ಪುಡಿ ಹಾಕಿ ರುಬ್ಕೊಳ್ತೀನಿ ಅಷ್ಟೇ. ಸಾಂಬಾರಿಗೆ ಹಸಿ ಬೆಳ್ಳುಳ್ಳಿ ಹಾಕಿನೇ ರುಬ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಬೇರೆ ಕುಕ್ಕರ್ ಇಟ್ಕೊಂಡು ಸಾಂಬಾರು ಒಗ್ಗರಣೆ ಮೊದಲಿಗೆನೆ ಒಗ್ಗರಣೆ ಮಾಡ್ಕೊಳ್ತೀನಿ ಬಸ್ಸಾರಿಗೆ. ಆಮೇಲೆ ರುಬ್ಬಿಟ್ಕೊಂಡಿರೋದಕ್ಕೆ ಸ್ವಲ್ಪ ಸಪ್ಪಸ್ತಿರೋ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡಿದ್ದೆ, ಅದಕ್ಕೆ ಸಪ್ಪೆ ಆಗಿಬಿಡುತ್ತೆ ಅಂತ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಸಾಂಬಾರು ಮಾಡ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಸೂಪರ್ ಟೇಸ್ಟ್ ಬರುತ್ತೆ. ನಾವು ಮುದ್ದೆಗಾಗಿರೋದ್ರಿಂದ ಬೆಲ್ಲ ಹಾಕ್ಕೊಳ್ತಾ ಇಲ್ಲ. ಇದು ಚೆನ್ನಾಗಿ ಕುದಿ ಬರಬೇಕು. ಅನ್ನಕ್ಕೂ ಅಷ್ಟೇ ಮುದ್ದೆಗೂ ಅಷ್ಟೇ ಈ ಸಾಂಬಾರು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ನಾವು mudde ಲವರ್ಸ್ ಅಲ್ವಾ, ಹಂಗಾಗಿ mudde ಮಾಡ್ಕೊಳ್ತಾ ಇದ್ದೀನಿ. ರಾಗಿ mudde ಶಿವ ಮೊದಲೇ ಹೇಳ್ಬಿಡ್ತು bassaru ಅಂದ ತಕ್ಷಣನೇ, ರಾಗಿ mudde ನನಗೆ ಬಾಲ್ ಥರ ಬರಬೇಕು ಅಂತೆ. ಅಂದರೆ ಮುದ್ದೆನ ಎಸೆದ್ರೆ ಅದು ವಾಪಸ್ ರಿಟರ್ನ್ ಬರಬೇಕಂತೆ, ಹಂಗೆ ಸ್ಪಾಂಜ್ ಥರ ಮಾಡು ಅಂತ ಹೇಳಿತ್ತು. ಅದಕ್ಕೆ ಅದೇ ಥರನೇ mudde ಮಾಡ್ಕೊಂಡಿದ್ದೀನಿ.
ನಲ್ವತ್ತು ನಿಮಿಷ bassaru mudde ರೆಡಿ ಫ್ರೆಂಡ್ಸ್. ಘಮ ಘಮ ಅಂತೈತೆ, ಹೊಟ್ಟೆ ಸ್ಮೆಲ್ಗೆ ಹೊಟ್ಟೆ ಹಸಿ ಜಾಸ್ತಿ ಆಗ್ತೈತೆ. ಶಿವ ಬಂದಿಲ್ಲ. ಕುಮಾರ್! ಒಬ್ಬರು ಸಿಸ್ಟರ್ ಗಂಡನ ಹೆಸರು ಹಿಡಿದು ಕರಿಬೇಡಿ ಅಂತ ಹೇಳಿದ್ರು, ಅದಕ್ಕೆ ಶಿವನ್ ಬಿಟ್ಬಿಟ್ಟು ಕುಮಾರ್ ಅಂತ ಕರಿತಿದ್ದೀನಿ. ಕುಮಾರ್ ಶಿವ ಹೆಸರು ಅಲ್ವಲ್ಲ, ಅದಕ್ಕೆ ಟೆಕ್ನಿಕೋ ಟೆಕ್ನಿಕ್ಕು. ಕುಮಾರ್ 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 ಕುಮಾರ್. ನಾನು ಕರೆದ್ರೆ ಫ್ರೆಂಡ್ಸ್ ಒಂದು ನಿಮಿಷ ಮಾಡ್ತಾರೆ ಕೆಲಸನ ಬಿಟ್ಟು ಓಡ್ ಬಂದ್ಬಿಡ್ಬೇಕು. ಎಂಥ ಎಮರ್ಜೆನ್ಸಿ ಕೆಲಸ ಇದ್ರೂ ಓಡ್ ಬಂದ್ಬಿಡ್ಬೇಕು, ಆ ಥರ ಕರಿಬೇಕು. ನನಗೆ ಏನು ಗೊತ್ತಾ ಫ್ರೆಂಡ್ಸ್, ಬಿಸಿ mudde ಹೊಗೆ ಇರಬೇಕು, mudde ಸಾರು ಪಲ್ಯ ಎಲ್ಲ ಆವಾಗಲೇ ಊಟ ಮಾಡಿಬಿಡ್ಬೇಕು. ತಣ್ಣಗಾದ್ಮೇಲೆ ತಿಂದರೆ ನಾನು ಕೋಪ ಬರ್ತೈತೆ. ಅದಕ್ಕೆ ಇಷ್ಟೆಲ್ಲ ಹಿಂಸೆ ಕೊಟ್ಟು ಗಂಡನ ಊಟ ಮಾಡಿಸ್ತೀನಿ ನಾನು. ಕುಮಾರ್
ನೀವಿಬ್ರಿಗೇನು ಕೆಲಸ ಇಲ್ಲ
ಅವನ ಪಾಡ್ಗ ಅವನವನೇ ಪಾಪ, ಸುಸ್ತಾಗವನೇ.
ನೋಡು,
ಈಗ ಬಂದಾನಪ್ಪಿ, ಬೆಳಗ್ಗೆಯಿಂದ ಅಡ್ರೆಸ್ ಇಲ್ಲ ಅವನು.
ಅಲ್ಲಿಲ್ಲವಲ್ಲ
ಸುತ್ತಾಡಿ ಸುತ್ತಾಡಿ ಬಂದಾನೆ. ಬಾ ಊಟ ಮಾಡು ಬೇಗ,
ಗಾಡಿ ತವೆ ಮುದಿಕೋಬೇಕು ನೋಡಿ, ಹಾಕೋ ನೋಡಿ.
ಬಾ ಬಾ. ಕೆಲಸ ಮುಗೀತಾ?
ನಿನ್ನ ಕೆಲಸ ಮುಗೀತು, ನನ್ನ ಕೆಲಸ ಅದೇ.
<laughs> ಪಾಪ ಶಿವಕುಮಾರ್ ಇವತ್ತು ನನ್ನ ಕೆಲಸನು. ನಾನೇನು ಮಾಡಲಿ, ಹಬ್ಬದಲ್ಲಿ ನಾನು ಬ್ಯುಸಿಯಾಗಿದ್ದೀನಪ್ಪಿ.
ಸರಿ, ಏನೋ ಮಾಡ್ಕೊ, ಹಾಕೊಡಿದು.
bassaru ರಾಗಿ mudde ಸ್ಮೆಲ್ಗೆ ಯಾವಾಗ್ಲಿಂದ ಹೊಟ್ಟೆ ಹಸಿವು ಜಾಸ್ತಿನೇ ಆಗ್ಬಿಡ್ತಪ್ಪಿ.
ಸಾರು ಸಾರು ಉಪ್ಸಾರು ಉಪ್ಸಾರು.
ಉಪ್ಸಾರಲ್ಲ bassaru, ಇವತ್ತು ಮೆಣಸಿನ್ಕಾಯಿ ಉರಿಯಂಗಿಲ್ಲ.
ಯಾಕಪ್ಪ ನಿಮಗೆ ಸೊಪ್ಪಿಗೆ bassaru ಮಾಡಿಲ್ಲ.
ಇರು ಇರೋ ನಿಮಿಷ, ಮೆಣಸಿನ್ಕಾಯಿ ಉರಿಬಾರ್ದಪ್ಪಿ ಹಬ್ಬದ ದಿನ, ಶುಕ್ರವಾರ ಎಲ್ಲ. ಶುಕ್ರವಾರ ಮಂಗಳವಾರ ಉರಿಬೋದು, ಆದ್ರೆ ಹಬ್ಬದ ದಿನ ಉರಿಬಾರ್ದು.
ಸೂಪರ್
ಕಸರ ಆಯ್ತಾ nuggesoppu ಸಾರು?
ಸಾರು ಸರಿ ಸೂಪರ್.
ಕಸರ ಬರಲ್ಲ ಫ್ರೆಂಡ್, nuggesoppu ಜಾಸ್ತಿ ಬೇಯಿಸ್ಬಿಟ್ರೆ ಕಸರೆ ಬರ್ತೈತೆ, ಜಾಸ್ತಿ ಬೇಯಿಸ್ಬಾರ್ದು. ಏನ ಟಾಮು ಟಾಮ್ mudde ತಿಂತೀಯಾ?
ಹ್ಞೂ
mudde ಮಾತ್ರ ತಿನ್ನಲ್ಲ ಇವನಪ್ಪಿ.
ಚಪಾತಿ ಪೂರಿ.
ಮೊನ್ನೆ ಪರೋಟ ಹಾಕಿದ್ರೆ ಎತ್ಕೊಂಡು ಓಡ್ತಾನೆ. ಸಖತ್ ಇಷ್ಟ ಅವನಿಗೆ ಪರೋಟ ಚಪಾತಿ.
ಫ್ರೆಂಡ್ಸ್, ನೀವೇನಾದರೂ ಪಕ್ಕದ ಮನೆಯವ್ರ ಜೊತೆ ಜಗಳ ಮಾಡ್ಕೊಂಡಿದ್ದೀರಾ? ಅವರಾಗ ಅವರೇ ಬಂದು ಮಾತಾಡಿಸ್ಬೇಕಾ? ಏನು ಮಾಡಬೇಡಿ, ಸುಮ್ಮನೆ bassaru mudde ಮಾಡಿ, ಗಮ್ ಅಂತ ಸ್ಮೆಲ್ ಬರಬೇಕು. ಅವರೇ ಬರ್ಬೇಕು, ಅಕ್ಕ ಒಂದು ಸ್ವಲ್ಪ ಸಾರಿದ್ರೆ ಕೊಡ್ತೀರಾ, ಆ ಥರ ಮಾಡಿ ಫ್ರೆಂಡ್ಸ್. ನಿಜವಾಗ್ಲೂ ಅಷ್ಟು ಚೆನ್ನಾಗಿರ್ತೈತೆ ಸ್ಮೆಲ್, ಅಲ್ಲಿ ತನಕ ಹೋಗ್ತೈತೆ bassaru, ಸೂಪರಾಗೈತೆ ಸ್ಮೆಲ್ಲು. ಶಿವ ಬಿಟ್ಟು ಹೆಂಗಿದ್ರು ತಿನ್ಬಿಟ್ಟು ಒಂದೆರಡು ತುತ್ತು ಬಿಟ್ಬಿಟ್ಟು ಹೋಗ್ತೈತೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ, ಆಮೇಲೆ ತಿನ್ಬಿಟ್ಟು ಹೋಗೋಣ ಅಂತ.
ನಿಮಗೆ
ಎಲ್ಲಿಗೂ ಹೋಗಲ್ಲ, ಕೆಲ್ಸಗಳು ಇವಾಗ ಎದ್ರೆ ಹೆಂಗೈತಂದ್ರೆ ಚಳಿ ಜ್ವರ ಬರೋಷ್ಟೈತೆ. ಪರವಾಗಿಲ್ಲ. ಈ ವಾರ ಇದಾಯ್ತಾ, ನೆಕ್ಸ್ಟ್ ವಾರ ವರಲಕ್ಷ್ಮಿ.
ಒಂದು ಸ್ವಲ್ಪ ಸ್ವಲ್ಪ ಇರಬೇಕು ಸರ್.
ಉಪ್ಪ ಸಪ್ಪೆನ ಉಪ್ಪು ಕೊಡ್ಲಾ? ಅರ್ಧ mudde ತಿನ್ಬಿಟ್ಟು ಸ್ವಲ್ಪ ಸಪ್ಪೆ ಉಪ್ಪು ಕೊಡು ಅಂತೈತೆ. ಪೂರ್ತಿ mudde ತಿನ್ಬಿಟ್ಟು ಕೇಳ್ತಾ ಇದ್ದಲ್ಲಪ್ಪಿ,
ಒಂದು ಸಪ್ಪೆಗೆ ಪೋತಾಗಲಿ
ಗೊತ್ತಾಗಲ್ಲ ಯಾವಾಗಿಂದ?
ಇತ್ತವರು ಇತ್ತವ್ರು ನೋಡುವ ಉಪ್ಪು ಇನ್ನೂ ಟೇಸ್ಟ್ ಬೇಕು.
ಅಯ್ಯೋ ಒಳ್ಳೆ ಗಂಡ, mudde ಎಲ್ಲ ತಿನ್ಬಿಟ್ಟು ಸಪ್ಪೆ ಉಪ್ಪು ಕೊಡು ಸ್ವಲ್ಪ ಅಂತೈತಿ. ಹೆಂಗೆ
ಉಪ್ಪು ಕಂಡು ಹಿಡಿತಾಳೆ.
ಒಂದೇ ಒಂದು ಎರಡೇ ಎರಡು ತುತ್ತುಗೋಸ್ಕರ ಉಪ್ಪು ಹಾಕ್ಸ್ಕೊಂಡು ನನಗೆ ಉಪ್ಪು ಖಾರ ಗೊತ್ತಾಗ್ಬಿಡ್ತೈತೆ.
ಹ್ಞೂ ಟೇಸ್ಟ್ ಆಗಲಿ
ಇವಾಗ ಟೇಸ್ಟ್ ಆಯ್ತಾ? ಕೊಡ್ಲೇ ಒಂದ್ ಸ್ವಲ್ಪ mudde.
ಬರ.
ಫ್ರೆಂಡ್ಸ್, ನಾನು ನಾಗರಕಲ್ puje ಮಾಡ್ಕೊಬರೋಣ ಅಂದ್ರೆ ಶಿವ ನಮ್ ಕಡೆಲ್ಲ ಮಾಡೋದು ನಾವು ಗೌರಿ ಹಬ್ಬದಲ್ಲಿ, ಗೌರಿ ಹಬ್ಬದಲ್ಲಿ ಮಾಡೋಣ ಅಂತ ಹೇಳ್ತಾ ಇದೆ.
ಹ್ಞೂ ದೂರ ಬುಚ್ಚ
nagarapanchami ಯಾಕೆ ಮಾಡಲ್ಲ ನೀವು?
ನಾವು ಯಾರಿಗೂ ಸಿಟಿಲಿ ಮಾಡ್ತಾರಲ್ಲ,
ಸಿಟಿಲಿ ಸಿಟಿಲಲ್ಲ ಹಳ್ಳಿ ಕಡೆನೆ, ಅಂದ್ರೆ ಬೇರೆ ಕಡೆ ಮಾಡ್ತಾರೆ, ಇದು ಫೇಮಸ್ ಹಬ್ಬ
ನಾಗರ ತಾವು ಬಿಡ್ತಾರೆ, ಉತ್ತಕ್ಕೂ ಬಿಡ್ತಾರೆ, ನಮ್ಮ ಜಮೀನಿಗೂ ಬಿಡ್ತಾರೆ.
ಅಲ್ಲ. ನಾಗರ ಪಂಚಮಿಲಿ ಮಾಡಲ್ವಲ್ಲ ನಾವು, ಅದಕ್ಕೆ ಫ್ರೆಂಡ್ಸ್ ನಾವು ಅಷ್ಟೇ ಗೌರಿ ಹಬ್ಬದಲ್ಲೇ ಮಾಡೋದಲ್ಲ, ಹಂಗಾಗಿ ಶಿವ ಗೌರಿ ಹಬ್ಬದಲ್ಲೇ ಮಾಡು, ಇದೇನು ಹೊಸ್ದಾಗಿ ಅಂತೈತೆ.
ಇಲ್ಲಿ ನಮ್ಮ ಮುತ್ತಾವಲ್ಲ ಇಲ್ಲೇ
ಅದು ಹಾವಿರೋ ಹುತ್ತದಲ್ಲಿ puje ಮಾಡ್ಬೇಕು.
ಹಾವು ಇರ್ತಾವ ಇರಲ್ವ?
ನಾವ್ ಹಾಲು ಹೊಟ್ಟದಾಗ ಹುತ್ತದಲ್ಲಿ ಹಾವು ಕುಡಿಬಾರ್ದ ಘಟ ಘಟ
ಹಾವು ಎಲ್ಲ ಓಡಾಡೋದು
ಬೈಲಲ್ಲಿ.
ಏನ? ಇಲ್ಲಿ ಯಾರು ಇದ್ದಾರೆ ಇಲ್ಲಿ ಈ ಜಾಗದಲ್ಲಿ?
ಎಲ್ಲಿ ಈ ಜಾಗದಲ್ಲಿ ದೇವರು ಕಾವೇರಮ್ಮ,
ಹಾವುಗಳು ಎಷ್ಟಿದ್ದಾವ?
ಹಾವುಗಳು ಒಂದು ಐವತ್ತರವತ್ ನಾಗರಾವು.
ಅದು ಸಲ್ತದೆ, ಅದು ನಿನ್ನ ಯಾವ್ದಕ್ಕೆ ಹೋದ್ರು ಸಲ್ತದೆ.
ಯಾವ ಹುತ್ತಕರ ಮಾಡ್ಬೋದಾ?
ಹ್ಞೂ ಏ ಮುಗುತ್ತಾ ಇರೋನು ಮುಗುತ್ತೆಲ್ಲ ಇರೋದು
ವಾ, ಅಂದ್ರೆ ದೊಡ್ಡ ದೊಡ್ಡ ಹುತ್ತದಲ್ಲಿ ಹಾವಿಲ್ಲ ಅಂತ ಹೇಳ್ತಾರೆ, ಚಿಕ್ಕ ಸಣ್ಣ ಊಟದ ಹುತ್ತದಲ್ಲಿ.
ಎಲ್ಲ ಬಂದೆ ಹೋಗಪ್ಪಿ ಉತ್ತ ಕೇಳಬಾರ್ದು ಅಷ್ಟೇನೆ. ಉತ್ಕೊಳ್ಳೋದು ಅಲ್ಲಿ ಅಮ್ಮ ನಿಮ್ಮ ಇಲ್ಲವ ಮನೆ ಸೊಲ್ಸ್ತಾವ ಎಷ್ಟೆಷ್ಟು ಉದ್ದ ಆಯ್ತು ಉತ್ತ ನೋಡಿದ್ಯಾ?
ಮತ್ತೆ ಇಲ್ಲೇ puje ಮಾಡೋಣ. ಯಾರು
ಮತ್ತೆ ಅಲ್ಲಿ ಎಲ್ಲ ಒಂದೇ ಕಣೋಗಪ್ಪ ಎಲ್ಲ ದೇವ್ರ ನಾಗರನ್ನ.
ಏನ್ ಮಾಡೋದು, ನನ್ ಗಂಡ ಹಿಂಗ್ ಹಿಂಸೆ ಕೊಟ್ರೆ.
ಯಪ್ಪ ಇಲ್ಲೇ ಗಂಧ ಕಡೆ puje ಮಾಡೋಗು, ಆಮೇಲೆ ನೋಡ್ಕೊ.
ಸರಿ,
ಹೂವು ಅವಲ್ಲ puje ಮಾಡೋ ಬೆಳಗ್ಗೆ ಕರ್ಕೊಯ್ತು ನಾಳೆ ಸಾಯಂಕಾಲ.
ನೀರಿಕೊಂಡು.
ಹಬ್ಬಗಳ ಬಗ್ಗೆ ಸರಿಯಾಗಿ ತಿಳ್ಕೊಂಡಿಲ್ಲ ಅಂದ್ರೆ ಹಿಂಗೆ ಆಗೋದು ಫ್ರೆಂಡ್ಸ್, ಎಡವಟ್ಟು. ನಾನು ಬೆಳಗ್ಗೆಯಿಂದ ಶಿವಾಗ ಹೇಳೇ ಇರಲಿಲ್ಲ ನಾನು ಇವತ್ತು nagarapanchami ಮಾಡ್ತಾ ಇದ್ದೀನಿ, puje ಮಾಡ್ತಾ ಇದ್ದೀನಿ ಅಂತ. ಸಡನ್ ಆಗಿ ಹೇಳ್ದೆ ಮಧ್ಯಾಹ್ನ ನಾನು ನಾನು ಹಿಂಗೆ puje ಮಾಡ್ತೀನಿ ಅಂದ ತಕ್ಷಣ ಶಿವನೇ ಶಾಕು, ಇದೇನಿದು ಹೊಸ್ದಾಗಿ ನಾವೆಲ್ಲ ಮಾಡೋದು ಗೌರಿ ಹಬ್ಬದಲ್ಲಲ್ವಾ ಅಂತ. ಇವತ್ತು ಮಾಡೋಣ, ತುಂಬ ಜ ಕಡೆ ಮಾಡ್ತಿದ್ದಾರೆ ಅಂತ ಹೇಳ್ದೆ. ಆದ್ರೂ ಇಲ್ಲ, ನಮ್ಮ ಹಬ್ಬ ಯಾವಾಗಿರುತ್ತೋ ಅವಾಗ ಮಾಡಬೇಕು, ಇದೇನಿದೆಲ್ಲ ಹೊಸ್ದಾಗಿ ನೀನೇ ಕಂಡುಹಿಡಿತಾ ಇದೀಯಾ ಅಂತೆಲ್ಲ ಅಂತೂ. ಶಿವ ಗೊತ್ತಿಲ್ಲ ಫ್ರೆಂಡ್ಸ್, nagarapanchami ಅಂದರೆ ಕೆಲವೊಂದು ಕಡೆ ಎಷ್ಟು ದೊಡ್ಡ ಹಬ್ಬ ಅಂತ. ಮಾಮೂಲಿ ನಾವು ಗೌರಿ ಹಬ್ಬದಲ್ಲಿ ಮಾಡ್ಕೊ ಬರ್ತೀವಿ ಅದೇ ಅನ್ಕೊಬಿಟ್ಟಿತ್ತು. ಆಮೇಲೆ ಫೈನಲಿ ನಾನು ಸ್ವಲ್ಪ ಬೇಜಾರಾಗಿರೋದು ನೋಡ್ಬಿಟ್ಟು ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ನಾಳೆ, ಅಲ್ಲಿ ಉತ್ತ ಇದೆ, ಅಲ್ಲೂ ನೀನು puje ಮಾಡ್ಕೊ ನಿಂಗೆ ಸಮಾಧಾನ ಆಗುತ್ತೆ ಅಂತ ಹೇಳ್ತು. ಆದ್ರೂ ನಂಗೆ ಸಮಾಧಾನ ಇಲ್ಲ, ಇವತ್ತೆಲ್ಲ ಕಡೆ ಮಾಡ್ತಿದಾರಲ್ಲ ನಾನು ಮಾಡಬೇಕು ಅಂತ. ನೋಡಿ ಫ್ರೆಂಡ್ಸ್, ಎಲ್ಲ ಹೆಣ್ಮಕ್ಳು ಒಡವೆಗೆ ಬಟ್ಟೆಗೆ ಗಂಡನ ಹತ್ರ ಜಗಳ ಮಾಡಿದ್ರೆ ನಾನು ದೇವ್ರ puje ಮಾಡಬೇಕು ಅಂತ ಜಗಳ ಮಾಡ್ತಾ ಇದ್ದೀನಿ. ಆಮೇಲೆ ಹೋಗ್ಲಿ ಏನೋ ಒಂದು ಕ್ಲೀನ್ ಮಾಡ್ಕೊ ಮನೆಯೆಲ್ಲ ರೆಡಿ ಆಗು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತು. ಹೇಳಿದ ತಕ್ಷಣ ಸಿಕ್ಕಿದೆ ಚಾನ್ಸ್ ಅಂತ ಪಟ ಪಟ ಅಂತ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡೆ. ಐದು ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಬಾಗಿಲು ಸಾರ್ಸೋಣ ಅಂತ ಅನ್ಕೊಂಡೆ, ಮೋಡ ಮುಚ್ಕೊಂಡಿತ್ತು, ಪಕ್ಕ ಮಳೆ ಆಗ್ತೈತೆ, ನಾನು ಸಾರ್ಸಿರೋದು ನೀರಲ್ಲಿ ಹೋಮ ಆಗ್ತೈತೆ ಅಂದ್ಬಿಟ್ಟು ಬರೀ ನೀರ್ ಹಾಕೊಂಡು ಒರೆಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೋಡ ಮುಚ್ಕೊಂಡಿತ್ತು, ಸ್ವಲ್ಪ ಹನಿ ಆಗ್ತಿತ್ತು ಅಂದ್ರೆ ಮುಗೀತು ನಮ್ ಕತೆ. ಯಾಕಂದ್ರೆ ನಮ್ಮನೆ ಬಾಗ್ಲಾಗ್ಲಿ ಮನೆ ಆಗ್ಲಿ ಬೇಗ ಹಾರೋದೇ ಇಲ್ಲ, ಇದೆಲ್ಲ ಮಧ್ಯಾಹ್ನ ಮಾಡ್ಕೊಳ್ಳೋಂಥ ಕೆಲಸಗಳು. ಅದೇ ಫ್ರೆಂಡ್ಸ್ ಜಗಳ ಆಡ್ತಿದ್ವಿ ಇಬ್ರು, ನಾನು ಮಾಡ್ಬೇಕು ಹಬ್ಬ ಅಂತ, ಶಿವ ಬೇಡ ನಮ್ದಿರೋದು ಯಾವಾಗೋ ಅವಾಗ ಮಾಡ್ಬೇಕು ಅಂತ. ಕೊನೆಗೆ ಮಾಡ್ಕೊಳಂಗಾಯ್ತು. ಹೆಂಗೋ ಏನೋ ಒಂಥರ ಸಮಾಧಾನ ಫ್ರೆಂಡ್ಸ್, ಹಬ್ಬಗಳು ಮಾಡಿದ್ರೆ ಯಾವ ತಲೆನೋವು ಅದು ಇದು ಎಲ್ಲ ಕಡಿಮೆ ಆಗ್ತೈತೆ, ಸ್ಟ್ರೆಸ್ ಎಲ್ಲ. ನಮ್ಮ ಕಷ್ಟನೆಲ್ಲ ದೇವ್ರ ಹತ್ರ ಹೇಳ್ಕೊಂಡ್ರೆ ನನಗೆ ಎಷ್ಟೋ ಸಮಾಧಾನ ಆಗ್ತೈತೆ. ಒಬ್ರು ಸಿಸ್ಟರ್ ತುಂಬ ದಿನದಿಂದ ಕೇಳ್ತಾ ಇದ್ದೀರಾ ಚಿಕ್ಕ ಚಿಕ್ಕದಾಗಿ ಒಂದು rangoli ಹೇಳ್ಕೊಡಿ ಅಂತ. ನಾನು ಡೈಲಿ rangoli ಹಾಕಕ್ಕೆ ಆಗದಿರೋ ಕಾರಣನೇ ಮಳೆ, ಬೆಳಗ್ಗೆ ಹೊತ್ತು ಹನಿ ಬೀಳೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ, rangoli ಹಾಕೋಕ್ಕಾಗಲ್ಲ ಏನಿಲ್ಲ. ಆದರೂ ನಾನು ಒಂದು ಸ್ವಲ್ಪ ದಿನ ಡೈಲಿ rangoli ಹಾಕೋದು ಅದೆಲ್ಲ ಅಭ್ಯಾಸ ಮಾಡ್ಕೊಳ್ತೀನಿ. ಅದೇ ಕೆಲಸ ಬಿಟ್ಟ ಮೇಲೆ ಎಲ್ಲದಕ್ಕೂ ಕೆಲಸ ಬಿಟ್ಟ ಮೇಲೆ ಮಾಡ್ತೀನಿ, ಕೆಲಸ ಬಿಟ್ಟ ಮೇಲೆ ಮಾಡ್ತೀನಿ ಆ ಥರ ಅಂದ್ಕೊಂಡಿದ್ದೀನಿ. ಕೆಲಸ ಮಾಡ್ಕೊಂಡು ಮಾಡ್ಬೋದು, ಆದರೆ ನನಗೊಂದು ಸ್ವಲ್ಪ ಕಷ್ಟ ಆಗ್ತಿದೆ ಫ್ರೆಂಡ್ಸ್ ಅಷ್ಟೇ. ಈ ಥರ ಸಿಂಪಲಾಗಿ ಒಂದು rangoli ಹಾಕ್ಕೊಳ್ತೀನಿ. ಯಾವುದೇ rangoli ಆಗಲಿ ಚಿಕ್ಕದಾಗಿ ಹಾಕ್ಕೊಂಡು ಅದಕ್ಕೆ ಡಿಸೈನ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ನಾವು ಸುತ್ತು rangoli ಆದರೆ ಹಿಂಗೆ ಹಾಕಬೇಕು ಅಂತ ಇರುತ್ತೆ. ಈ ಥರ ರಂಗೋಲಿಗಳಾದರೆ ನಾವು ಎಷ್ಟು ಡಿಸೈನ್ ಬೇಕಾದರೂ ಎಷ್ಟು ದೊಡ್ಡದಾಗಿ ಬೇಕಾದರೂ ಹಾಕ್ಕೊಂಡು ಹೋಗ್ಬೋದು. ಕಲರ್ ಹಾಕೋಬಿಟ್ರೆ ಇಂಥ ರಂಗೋಲಿಗಳಿಗೆ ಸೂಪರಾಗಿ ಕಾಣಿಸ್ತೈತೆ. ತುಂಬ ದಿನ ಆಗಿತ್ತು ರಂಗೋಲಿಗಳೆಲ್ಲ ಒಂದು ಸ್ವಲ್ಪ ಡಿಸೈನ್ ರಂಗೋಲಿಗಳೆಲ್ಲ ಹಾಕಿ. ಇನ್ಮೇಲೆ ಪ್ರತಿಯೊಂದು ರಂಗೋಲಿಗಳನ್ನು ಮರಿದಿರ ಮಿಸ್ ಮಾಡದೆ ಹಾಕೋಬೇಕು. ಅದಕ್ಕೆ ಬುಕ್ಕಲ್ಲಿ ಬರೆದಿಟ್ಕೊಬಿಟ್ಟಿದ್ದೀನಿ, ನನಗೊಂದು ಸ್ವಲ್ಪ ಮೆಮೊರಿ ಲಾಸ್ ಅಂತ. ಇನ್ಮೇಲೆ ಆ ಬುಕ್ಕನ್ನೆಲ್ಲ ತೆಗ್ದು ಆಚೆ ಇಟ್ಕೊಳ್ತೀನಿ. ಹಬ್ಬಗಳು ಬಂತಲ್ಲ ಹಾಗಾಗಿ ತುಳಸಿ ಕಟ್ಟೆ ಹತ್ರ ಮಾತ್ರ ಸುತ್ತು rangoli ಹಾಕೊಳ್ತೀನಿ. ಈ ಥರ ರಂಗೋಲಿಗಳು ನನಗೆ ಜಾಸ್ತಿ ಇಷ್ಟ. ಸುಮಾರು ರಂಗೋಲಿಗಳು ಬರೆದಿಟ್ಟಿದ್ದೀನಿ, ಎಲ್ಲ ತೆಗಿಬೇಕು ಒಂದೊಂದೇ ಒಂದೊಂದೇ. ತುಳಸಿ ಕಟ್ಟೆಗೆ ಅರ್ಶಿನ ಕುಂಕುಮನೂ ಇಟ್ಕೊಂಡಿಲ್ಲ. ತಲೆ ಸ್ನಾನ ಮಾಡೋಕೆ ಬಂದು ಆಮೇಲೆ ಅರ್ಶಿನ ಕುಂಕುಮ ಮುಟ್ಟೋಣ ಅಂತ. ನಾನು ಹಂಗೆ ಫ್ರೆಂಡ್ಸ್ ತಲೆ ಸ್ನಾನ ಮಾಡೋವರೆಗೂ ಅರ್ಶಿನ ಕುಂಕುಮ ಮುಟ್ಟಲ್ಲ.
ಏನು ಹೇಳಿ ಫ್ರೆಂಡ್ಸ್, ಬಾಗಿಲು ತೊಳೆದ್ಬಿಟ್ಟು ಇಲ್ಲ ಸಾರಿಸ್ಬಿಟ್ಟು rangoli ಹಾಕ್ಬಿಟ್ರೆ ಅಲ್ಲಿ ಲುಕ್ಕೇ ಬೇರೆ ಸೂಪರಾಗಿ ಕಾಣಿಸ್ತೈತೆ. ನನಗಂತೂ ಸಖತ್ ಇಷ್ಟ ಆಯಿತು. ಇಷ್ಟು ದಿನ rangoli ಪುಡಿ ಮಿಸ್ ಮಾಡ್ಕೊಂಡೆ ಅಂತ ಅನಿಸ್ತು. ಅಕ್ಕಿ ಪುಡಿಲಿ rangoli ಹಾಕ್ತಾ ಇದ್ನಲ್ಲ, ಹಾಗಾಗಿ ಅಕ್ಕಿ ಪುಡಿಲಿ ಹಾಕೋದು ಸಮಾಧಾನ ಸಿಗ್ತಾ ಇತ್ತು, rangoli ಪುಡಿಲಿ ಹಾಕೋದು ಸುಂದರವಾಗಿ ಕಾಣ್ತಾ ಇದೆ ಅಷ್ಟೇ ಫ್ರೆಂಡ್ಸ್ ಡಿಫ್ರೆನ್ಸು. ಮತ್ತೆ ಇನ್ನೊಂದು ವಿಷಯ ಫ್ರೆಂಡ್ಸ್, ನೆನ್ನೆ funny ಫ್ರಾಂಕ್ ವಿಡಿಯೋ ಮಾಡಿದ್ನಲ್ಲ, ಒಬ್ರು ಸಬ್ಸ್ಕ್ರೈಬರ್ ಒಂದು ತಿಂಗಳಿಂದ ಕೇಳ್ತಿದ್ರು ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಮಾಡಿದೆ ಅಷ್ಟೇ, ಫನ್ನಿಯಾಗಿರುತ್ತೆ ಅಂತ. ಅದನ್ನು ಸ್ವಲ್ಪ ಜನ ಇಷ್ಟಪಟ್ಟರು ವಿಡಿಯೋನ, ಎಲ್ರಿಗೂ thank you so much. ಯಾರಿಗೆಲ್ಲ ವಿಶ್ ವಿಡಿಯೋ ಇಷ್ಟ ಆಗಿಲ್ಲ ಸಾರಿ, ಇನ್ನೊಂದ್ಸಲ ಆ ಥರ ವಿಡಿಯೋ ಮಾಡಲ್ಲ, ಬೇರೆ ಥರ funny ಫ್ರಾಂಕ್ ವಿಡಿಯೋಸ್ ಮಾಡ್ತೀನಿ.
ಜಮಾಯಿಸ್ಬಿಡೋಣ ಇವತ್ತಿಂದ ಫುಲ್ ವೀಡಿಯೋನ. ಓಕೆ ಫ್ರೆಂಡ್ಸ್, ಈಗ ನಾನು ಬೇಗ ಬೇಗ ರೆಡಿ ಆಗ್ಬಿಡ್ತೀನಿ. ಹೊಸ ಸೀರೆ ಉಟ್ಕೊಂಡು ರೆಡಿ ಆಗ್ತಾ ಇದ್ದೀನಿ.
ಬೆಳಗ್ಗೆನ ಶಿವ ಒಂದು ಸ್ವಲ್ಪ ಹೂವು ತಂದಿಟ್ಟಿತ್ತು. ಹೂವು ರೇಟ್ ಜಾಸ್ತಿ ಇತ್ತು ಅಂದ್ಬಿಟ್ಟು ಒಂದು ಸ್ವಲ್ಪನೇ ಹೂವು ತಂದಿಟ್ಟು ಅದನ್ನೇ ಒಂದೊಂದು ಹೂವು ಇಟ್ಕೊಂಡಿದ್ದೀನಿ. ದಾಸವಾಳ ಹೂವು ಕಿತ್ತಿಟ್ಕೊಳ್ಳೋಣ ಅಂದ್ಕೊಂಡೆ, ಅದೇನೋ ಗೊತ್ತಿಲ್ಲ ಇವತ್ತು ಮರ್ತೇ ಹೋಯ್ತು ನನಗೆ, ಹೊತ್ತೆ ಮುಳುಗೋಯ್ತು. ಹಂಗೂ ನಾನು ಸಂಜೆ ಹೊತ್ತು ಮುಳುಗೋದ್ರೊಳಗೆ ಬೇಗ ಬೇಗ puje ಮುಗಿಸ್ಕೋಬೇಕು ಅಂದ್ಬಿಟ್ಟು ಒಂದೊಂದೇ ಹೂವು ಇಟ್ಟು ಈ ಥರ ದೀಪ ಹಚ್ಕೊಂಡೆ.
ಓಕೆ ಫ್ರೆಂಡ್ಸ್, ನಮ್ಮ puje ಸಾಮಾನೆಲ್ಲ ರೆಡಿಯಾಗಿದೆ. ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆದ್ರೂ ಜಾಸ್ತಿ ಕತ್ಲೆ ಆಗೋಯ್ತು. ಹಾಲು ಎರಿಬಾರ್ದಂತೆ ಫ್ರೆಂಡ್ಸ್ ಹೊತ್ತು ಮುಳುಗೋದ್ಮೇಲೆ. ಅದು ಬೇರೆ ನಮ್ಮ ಹಬ್ಬ ನಾವು ಮಾಡೋದು ನಮ್ಮ ಕಡೆ ಎಲ್ಲ ಗೌರಿ ಹಬ್ಬದಲ್ಲಿ ಹಂಗಲ್ಲ, ಹಂಗಾಗಿ ಯಾವತ್ತೇ ಮಾಡ್ಕೊಳ್ಳೋಣ, ಇವತ್ತು puje ಮಾಡ್ಕೊಬರೋಣ ಅಂತ ಹೋಗ್ತಾ ಇದೀವಿ. ಫ್ರೆಂಡ್ಸ್, ಈ ಸೀರೆ ಚೆನ್ನಾಯ್ತಾ? ಮದ್ವೆ ಸೀರೆ ಅಲ್ಲ, ಮದ್ವೆ ಸೀರೆ ತರ ಕಾಣಿಸ್ತೈತೆ. ಇದೊಂದು ಕಾಟನ್ ಸೀರೆ, ಸೂಪರ್ ಕಾಣಿಸ್ತೈತಲ್ಲ. ಈ ತರ ವೈಟ್ ಸೀರೆಗಳಿಗೆ ವೈಟ್ ಇದೆ ಬ್ಲೌಸ್ ಪೀಸು ಬರುತ್ತೆ, ಇದೇ ತರಾನೇ ಬ್ಲೌಸ್ ಪೀಸು ಇದೆ. ಅದೇ ಇದಕ್ಕಿಂತ ಗ್ರೀನ್ ಆಗ್ಲಿ, ಇದ್ರ ಆಪೋಸಿಟ್ ಕಲರ್ ಯಾವ ತರ ಬೇರೆ ಯಾವ ತರ ಹಾಕೊಳ್ಳಿ, ಗ್ರೀನ್ ಆಗ್ಲಿ ಈ ತರ ಪಿಂಕ್ ಆಗ್ಲಿ ಸೂಪರ್ ಕಾಣಿಸ್ತೈತೆ ಫ್ರೆಂಡ್ಸ್. ಅದಕ್ಕೆ ಹಾಕೊಂಡಿದ್ದೀನಿ. ಓಕೆ ಬನ್ನಿ ಗಂಡಪ್ಪ ಹೋಗೋಣ. ಅಪ್ಪ ಬೆಂಕಿಕಾಯಿ ಸೂಪರ್ ಆಗೈತೆ.
ಹಾಂ, ಕಾದು ಬಿಡೋಗು ಕಾಲು
ಯಾಕಪ್ಪ ಕಾಯಿಲೆ ಬರ್ತಿದ್ ಬೆಂಕಿ ಕಾಯಿದ್ರೆ? ನಾವು ಚಿಕ್ಕ ವಯಸ್ಸಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಬೆಂಕಿ ಕಾಯಕ್ಕೆ ಹೋಗ್ತಿದ್ವಿ.
ಬಿ ಹಾಕಲ್ಲ ಬ
ಟಾಮು ಇವನು ಕಷ್ಟ ನೋಡೋಕ್ಕಾಗ್ತಿಲ್ಲ. ಟಾಮು ಈ ಕಡೆ ತಿರ್ಗೋ ನಿಮಿಷ. ಇದು ಹೊಸ್ದಾಗಿರೋ ನಾಗರಕಲ್ಲು ಫ್ರೆಂಡ್ಸ್, ಹೋದ ವರ್ಷ ತಾನೇ ಓಪನಿಂಗ್ ಆಯ್ತು. ನೋಡಿ ಫ್ರೆಂಡ್ಸ್, ಈ ಕಡೆ ನಮ್ ಕಡೆ ಎಲ್ಲ ಹಬ್ಬ ಇದೆ, ಇಷ್ಟೇ ಸಿಂಪಲ್, puje ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ.
ಬೆಳಗ್ಗೆಯಿಂದನೇ ತುಂಬ ಜನ puje ಮಾಡ್ಕೊಂಡು ಹೋಗೋರೆ ಅನಿಸ್ತೈತೆ. ತುಂಬ ಹೂವು, ಕಾಯಿ, ಹಣ್ಣು, ತಿಂಡಿಗಳೆಲ್ಲ ಸ್ವಲ್ಪ ಜನ ಮಾಡಿದ್ದಾರೆ ಇವತ್ತುನು. ಕೆಲವ್ರಿಗೆ ಇವತ್ತು ಹಬ್ಬ ಮಾಡ್ತಾರೆ, ಕೆಲವ್ರಿಗೆ ಲಕ್ಷ್ಮಿ ಇದು ಗೌರಿ ಹಬ್ಬದಲ್ಲಿ ಆ ಥರ. ಅಂದರೂ ಜಾಸ್ತಿ ಗ್ರ್ಯಾಂಡಾಗಿ ಏನು ಇರಲಿಲ್ಲ. ನಾನು ಅಂದ್ಕೊಂಡೆ ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ. ಶಿವ ಅಲ್ಲಿ ಬಂದಮೇಲೂ ಸಹ ಹೇಳ್ತು, ನೋಡು ಜಾಸ್ತಿ puje ಸಹ ಮಾಡಲಿಲ್ಲ, ಎಲ್ಲ ಕಡೆನೂ ಗೌರಿ ಹಬ್ಬದಲ್ಲೇ puje ಮಾಡೋದು ಅಂತ. ಅವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು ನನಗೆ, ಶಿವ ಹೇಳಿದ್ದು ಒಪ್ಕೊಂಡೆ. ಮತ್ತು ದಾರ ಎಲ್ಲ ಸುತ್ತಿರ್ತಾರೆ ದೇವ್ರಿಗೆ, ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಹಾಲು ಹಾಕೋದು ಮಾತ್ರ ಗೊತ್ತು. ನಮ್ಗೇನಾದರೂ ದೋಷ ಪರಿಹಾರ ಇದ್ದರೆ ಮತ್ತು ನಾಗದೋಷ ಏನಾದರೂ ಇದ್ದರೆ ಶಾಂತಿ ಆಗಲಿ ಅಂದ್ಬಿಟ್ಟು ಮಾಡ್ತಾರೆ. ದಾರ ಸುತ್ತೋದು ಏನಕ್ಕಂತ ಗೊತ್ತಿಲ್ಲ ನನಗೆ, ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ನಾನು ಯಾವತ್ತೂ ಅಷ್ಟೇ ಗೊತ್ತಿದ್ದರೆ ತಿಳ್ಕೊಬಿಡ್ತೀನಿ, ಗೊತ್ತಿಲ್ಲ ಅಂದರೆ ನನಗೆ ಹೆಂಗೆ ಸಮಾಧಾನ ಆಗುತ್ತೋ ಹಂಗೆ puje ಮಾಡ್ಕೊಂಡು ಬರ್ತೀನಿ. ಮತ್ತು ಇದು ಸುತ್ತಾಕೋದು ಸಂಜೆ ಮೇಲೆ ಸುತ್ತಾಕ್ಬಾರ್ದು ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಆದರೂ ನಾನು ಇವತ್ತು nagarapanchami ಅಲ್ವಾ, ಇವತ್ತು ಸುತ್ತಾಕಿದ್ರೆ ಏನೂ ಆಗಲ್ಲ ಅಂತ ಸುತ್ತಾಕ್ತಾ ಇದ್ದೀನಿ. ಅಂದರೆ ಹೊತ್ತು ಮುಳುಗೋದ್ಮೇಲೆ ಅಶ್ವತ್ಥ ಕಟ್ಟೆ ಹತ್ರ ಆ ಕಡೆ ಎಲ್ಲ ಹೋಗ್ಬಾರ್ದು ಅಂತ ಕೆಲವ್ರು ಹೇಳ್ತಾರೆ, ನಿಜನೋ ಸುಳ್ಳೋ ನನಗೆ ಗೊತ್ತಿಲ್ಲ. ಅಂದರೆ ಅಶ್ವತ್ಥ ಕಟ್ಟೆ ಹತ್ರ ಹೊತ್ತು ಮುಳುಗೋದ್ಮೇಲೆ ದರಿದ್ರ ಲಕ್ಷ್ಮಿ ಕೂತಿರ್ತಾರೆ, ಅವ್ರ ಜಾಗ ಅದೇನೇನೆ ಅಂತ ಹೇಳ್ತಾರೆ. ಎಲ್ಲೋ ಕತೆಗಳಲ್ಲಿ ಕೇಳಿದ್ದು ನಾನು, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಇವತ್ತು nagarapanchami ಆಗಿರೋದ್ರಿಂದ ಎಲ್ಲ ದೇವ್ರ ಮೇಲೇನೆ ಭಾರ ಹಾಕಿ ನಾನು ಸುತ್ತುತ್ತಾ ಇದ್ದೀನಿ. ಆದಷ್ಟು ಅಶ್ವತ್ಥ ಕಟ್ಟೆನ ಯಾರು ನೋಡದೇ ಇರೋ ಟೈಮಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆಲಿ ಸುತ್ತೋದು. ನನ್ಗೆ ಗೊತ್ತಿದ್ದಾಗ ನಾನು puje ಮಾಡ್ಕೊಬಂದೆ.
puje ಎಲ್ಲ ಚೆನ್ನಾಗಾಯ್ತು ಫ್ರೆಂಡ್ಸ್, ಯಾರು ಇರ್ಲಿಲ್ಲ ತಾನೇಪಿ.
ಹ್ಞೂ
ಅಂದ್ರೆ ಜಾಸ್ತಿ ಜನ puje ಮಾಡ್ಕೊಂಡಿಲ್ಲ, ಮಾಮೂಲಿ ಇದ್ರ ಬಗ್ಗೆ ಗೊತ್ತಿರೋರು ಮಾತ್ರ ಮಾಡ್ಕೊಂಡವ್ರೆ. ಈ ಕಡೆ ಎಲ್ಲ ಗೌರಿ ಹಬ್ಬದಲ್ಲೇ ಫ್ರೆಂಡ್ಸ್ ಈ ಹಬ್ಬ panchami.
ಹಳ್ಳಿಕ ನೋಡ್ರಿ.
ಓಕೆ ಅಪ್ಪ, ನಿನ್ಗೇನ್ ಬೇಕು ಊಟ?
ನನಗೆ ಬಿಸಿಬೇಳೆ ಬಾತ್, ಬಿರಿಯಾನಿ ಬಿರಿಯಾನಿ ಬಂತ.
ಶುಕ್ರವಾರ ಬಿರಿಯಾನಿ, ಬಿಸಿಬೇಳೆ ಬಾತು.
ದೇವ್ರ ತಾ ಎತ್ಕೊಂಬಂಟ್ರೆ ಕದ್ಬಿಟ್ಟಾಳೆ.
ಕದ್ದಿಲ್ಲ ಅಪ್ಪಿ, ಅಲ್ಲಿ ಲಾಡು ಇಟ್ಟಿದ್ರು ಫ್ರೆಂಡ್ಸ್. ಇದು ಪ್ರಸಾದ ತಾನೆ, ಅದ್ ದೇವ್ರು ನಾಗಮ್ಮ ಇಟ್ಟಿತ್ತಂತೆ, ನಾನೇ ತಿಂತೀನಿ ನನಗೋಸ್ಕರನೇ ಅನ್ಬಿಟ್ಟು ಅದಕ್ಕೆ ಎತ್ಕೊಬಂದೆ.
ಹ್ಞೂ
ಹ್ಮ್ ನಾನು ಸ್ವೀಟ್ ಜಾಸ್ತಿ ತಿನ್ನಲ್ಲ, ಜುಮ ಜುಮ. ನಮ್ಮ ಫೇವ್ರೆಟ್ bassaru ಐತಲ್ಲ ಫ್ರೆಂಡ್ಸ್, ಅದಕ್ಕೆ ಅನ್ನ ಮಾಡ್ಕೊಂಡ್ರೆ ಸೂಪರ್ ಅಲ್ಲಪ್ಪಿ. ಹ್ಮ್ ಹ್ಮ್
ಏನು ಮಣ್ಣು ಏನದು?
ಶಿವ ಎಲ್ಲ ಹೋಗ್ತೈತೆ ಫ್ರೆಂಡ್ಸ್.
ಒಳಗಡೆ ಬಸ್ಸಾರ ಚೆನ್ನಾಗಿಲ್ಲ,
ಹಾ
ಬಸ್ಸಾರ ಚೆನ್ನಾಗದ.
ಹ್ಮ್
ಅದೇ
ಪಾನಿಪುರಿ ತಗೊಬರ್ತೀನಿ ಅಂತ ಹೋಗ್ತಾ ಇತ್ತು ಫ್ರೆಂಡ್ಸ್. ಈಗ ನಾನು bassaru ಅಂದ ತಕ್ಷಣ bassaru ಚೆನ್ನಾಗೈತೆ ಅದನ್ನೇ ಮಾಡೋ ಅಂತೈತೆ. ಪರವಾಗಿಲ್ಲ, ಪಾನಿಪುರಿ ಬೇಡ, bassaru ಇದ್ರೆ ಸಾಕು. ಈಗ ಅದೇ ಸಾಂಬಾರ್ಗೆ ಅನ್ನಕ್ಕೆ ಇಡ್ತೀನಿ ಫ್ರೆಂಡ್ಸ್. ಪಲ್ಯ ಎಲ್ಲ ಸೂಪರಾಗಿ ಸೆಟ್ ಆಗ್ತೈತೆ ಅನ್ನ ಸಾಂಬಾರು ಅನ್ನಕ್ಕೆ ಸೂಪರ್ ಆಗಿರ್ತೈತಪ್ಪೆ ಅನ್ನಕ್ಕೆ.
ತಿಂತಾರಲ್ಲ.
ಸಾಂಬಾರು ಇನ್ನೂ ಸ್ವಲ್ಪ ಇತ್ತು ಫ್ರೆಂಡ್ಸ್, ಸಾಂಬಾರು ಹಾಲು ಕಾಯಿಸ್ತಾ ಇದ್ದೀನಿ. ಸಾಂಬಾರು ಬೆಳಗ್ಗೆ ಸೂಪರ್ ಆಗಿರುತ್ತೆ, ಇನ್ನೂ ಸೂಪರ್ ಆಗಿರುತ್ತೆ. ಸೂಪರ್ ಅಲ್ಲ? ಪಲ್ಯ ವೇಸ್ಟ್ ಆಗಿತ್ತು ಫ್ರೆಂಡ್ಸ್, ಅದೊಂದೇ ಬೇಜಾರಾಗ್ತದೆ. ಅಪ್ಪಿ ಅಳಸೋದ್ರ ಪರವಾಗಿಲ್ಲ, ಬೆಳಗ್ಗೆ ತಿನ್ಬಿಡುವಾ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬೋದು ಆರಾಮಾಗಿ. ರೆಡಿನಪ್ಪಿ ನೀನು ಹಾಸ್ಪಿಟ್ಲಿಗೆ?
ಎಂತ ಹಾಂ ಅಷ್ಟರಲ್ಲಿ
ಹಾಂ,
ಆಸ್ಪತ್ರೆ ಕಟ್ತಾವಳೆ ಇಷ್ಟರಲ್ಲಿ
ರಾತ್ರಿ ಯಾವತ್ತು ಇದು ಮಿಕ್ಕಿರೋದು ಅಳಸಾಗಿರೋ ಪಲ್ಯ ತಿಂದ್ರೆ ಬೆಳಗ್ಗೆ ನಾವು ಹಾಸ್ಪಿಟ್ಲಿಗೆ ತಾನೇ ಹೋಗ್ಬೇಕು.
ಯಾವುದಿಲ್ಲ.
ತಿನ್ನಲ್ಲ? ಹ್ಮ್ ಓಕೆ ಫ್ರೆಂಡ್ಸ್, ಈಗ wishing time. Advik happy birthday.
Happy birthday.
Kushika ಹದಿನೆಂಟಕ್ಕೆ ಬರ್ತಡೆ, ಮತ್ತೆ ಅವರ ಡ್ಯಾಡಿದು ರಘು ಅವ್ರದ್ದು ಇಬ್ಬರದು ತಂದೆ ಮಗಳದ್ದು ಇಬ್ಬರದು ಒಂದೇ ದಿನ birthday. Vishwa happy birthday.
Wish happy birthday.
Prashanti happy birthday.
Happy birthday.
Kalandar ಅವ್ರದ್ದು ಇಪ್ಪತ್ತೊಂದಕ್ಕೆ birthday.
Happy birthday.
Nivedita wish happy birthday.
Wish happy birthday.
Suma ಅವ್ರ ಮಗ ಅವ್ರದ್ದು ಹದಿಮೂರನೇ ತಾರೀಕು ಬರ್ತಡೆ. ನೀವು ನಿಮ್ಮ ಮಗನ ಹೆಸರು ಹೇಳೋದೇ ಮರ್ತಿದ್ದೀರಾ.
Happy birthday.
Nagu sister hi.
Hi.
Reshma ಅವ್ರದ್ದು ಹದಿನೆಂಟಕ್ಕೆ birthday.
Happy birthday.
Jashvita ಹದಿಮೂರಕ್ಕೆ birthday.
Happy birthday.
And ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡೋರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye bye friends.
Bye. Good night.